ఉండి రాలేనా?
ಧರ್ಮಸ್ಥಳ ನಡೀಲಿ ಹೋಗಿದ್ದೀ ಯಾವತ್ತನ?
వాడినాడు ఇడిచిపెట్టి రారా, ఎవడురా నువ్వు ఎదవా. అಣ್ಣ 100 100 చిక్కుడుకాయలు ఒకటి కుమ్మరియాలు అట్లే ఈడ అక్కడ బర. ಅಣ್ಣ 100 150. ಅಣ್ಣ ಎಷ್ಟು ಚೀಲ?
అవునా?
23. 200 ರೂಪಾಯಿ, 200, 400 ರೂಪಾಯಿ, 400,
ಇದು ಸೌತೆಕಾಯಿ ಆಕ್ಷನ್ ಮುಗಿಲಿ.
ಸೌತೆಕಾಯಿ ಯಾರು?
400 ರೂಪಾಯಿ, 400, 400, 400, 400, 400 ರೂಪಾಯಿ, 400 ರೂಪಾಯಿ.
ಯಾರು?
ಏನು ಮುಳ್ಳೆ ಅಣ್ಣ? 400, 400 ಅಣ್ಣ, 400 ರೂಪಾಯಿ ಕೊಡ್ಲೆ ಅಣ್ಣ. 400, 400, 405, 410, 500 ರೂಪಾಯಿ, 500 ಅಣ್ಣ, 500, 500, 500 ಬರೋಣ ಅಣ್ಣ. ಇಮ್ರಾನ್ ಅಣ್ಣ, 500, 500 ಕೊಳ್ಳ ಬರೋಣ. 500, 500 ಅಣ್ಣ, 200, 250, 300, 400 ರೂಪಾಯಿ, 450, 450 ಅಣ್ಣ, 450 ಅಣ್ಣ. ಇಮ್ರಾನ್ ಅಣ್ಣ, 450, 60, 60, 70, 80, 80, 80 ರೂಪಾಯಿ.
ಹಾಂ.
480, 480, 90, 490, 490 ಅಣ್ಣ, 490, 500 ರೂಪಾಯಿ, 500, 505, 10, 515, 515 ಅಣ್ಣ, 20,
ಅನ್ನೇ.
520, 25, 525 ಬರೋಣ. 525 ಚಂದ್ರಣ್ಣ, ಮೂರು ಸಲ MSP ಅಣ್ಣ. 200 ಅಣ್ಣ. ಕೃಷ್ಣ, 250, 300 ಅಣ್ಣ. ಮೂರು ಸೇರಿ ಉಂಡಿ
2 ನಿಮಿಷ ಇದೊಂದು ಆಗ್ಬಿಡಿ, 2 ನಿಮಿಷ ಇದೊಂದು ಆಕ್ಷನ್ ಆಗ್ಬಿಡಿ ಇರೋ.
ಅಣ್ಣ, ಮೂರು ಸೇರಿ ಉಂಡಿ 800 ರೂಪಾಯಿ, 800,
ನೀನ್ ಕೇಳೋ ನೀನು.
ಇಲ್ಲ.
800 ಅಣ್ಣ. ಮೂರು
400 ರೂಪಾಯಿ ಎರಡು ಆಗೋದವು.
ಏನ್ ರೇಟ್ ಬರಿಲ್ಲ ಅಣ್ಣ? ಹೋಗ್ಲಿ ಚೀಲಣ್ಣ ಹೆಂಗೆ? 800 ಬರ್ಸ್ಲಣ್ಣ. 800 ಅಣ್ಣ, 850, 850, 60, 70, 900 ರೂಪಾಯಿ, 910, 910, ಮೂರು ಚೀಲ 910, ಮೂರು ಸಲ.
ಸುಧಾಕ.
ನಿಮ್ಮಂಗೆ ಎಲ್ಲ 900 ಆಗಿರೋ ಸೌತೆಕಾಯಿ ಇವತ್ತು ಮೂಟೆ.
ಯಾವ ವಿಡಿಯೋ ಮಾಡ್ಕೋಬೇಕು? 200, 300, 300,
ಮೂರು ಸೇರಿಸಿ ಕೃಷ್ಣ.
ಹೇಳಿ ನಾನು.
400, 400, 400 ಅಣ್ಣ.
ಎಂತ ಒಣ ಚಕ್ರಿ
ಎರಡು ಐಟಮ್ ಆಯ್ತು ಬೇಡ ಚಂದಣ್ಣ. 400, 400 ಅಣ್ಣ, 400, 410 ಅಣ್ಣ.
ಎಲ್ಲ ಎತ್ತ
17 ಚೀಲ 410, 410, 20, 20, 30, 430, 430 ಅಣ್ಣ, 430, 40, 50, 60, 70, 80, 80 ಅಣ್ಣ, 480, 480 ಸೂಪರ್ ಅಣ್ಣ ಇದೆ.
ಆಟೋಗೆ ಎಷ್ಟು ಮಾಡಿ ಅಲ್ಲಿಂದ? ಸೇಮ್ ನಮ್ಮ
480, 480, 480 ಬರೋಣ. 480, 480 ಅಣ್ಣ. ಇಮ್ರಾನ್ ಅಣ್ಣ, ಇಮ್ರಾನ್ ಅಣ್ಣ, 480.
అన్న, చీటీ ఆమ్ల 900 అయింది తక్కువ.
ಅಣ್ಣ, ಅದು ಅಣ್ಣ 450 ಸೂಪರ್. 450, 60, 460, 460, 70, 470, 470, 80, 90, 500, 10, 510 ಕೊಡ ಬರೋಣ. 510, 20, 30, 530, 530, 530 ಬರೋಣ. 530. ಚಿಕ್ಕಡಕಾಲ.